ಈ ನಾಡು ಕಂಡಂತಹ ಅಪರೂಪದ ರಾಜಕಾರಣಿ, ಕರ್ನಾಟಕ ಸರ್ಕಾರದ ಪ್ರಥಮ ಕಾನೂನು ಮಂತ್ರಿ, ದಕ್ಷಿಣ ಆಫ್ರಿಕಾಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತಹ ಎಲ್.ಜಿ. ಹಾವನೂರವರ ಜಯಂತಿಯನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಮಾನಸ ಗಂಗೋತ್ರಿಯ ಪುತ್ಥಳಿ, ಕುವೆಂಪು ಅವರ ಪುತ್ಥಳಿಯ ಮುಂಭಾಗದಲ್ಲಿ ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಆಚರಣೆ ಮಾಡೋದಕ್ಕೆ ನನಗೆ ಮೂಲ ಪ್ರೇರೇಪಣೆ ನನ್ನ ರಾಜಕೀಯ ಗುರುಗಳು ಆಗಿದ್ದಂತಹ ದಿವಂಗತ ಚಿಕ್ಕಮಾದು ಸಾಹೇಬರು ಇದಕ್ಕೆ ಮೂಲ ಕಾರಣಕರ್ತರಾಗಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತಾ, ಅವರು ಕಾರ್ನಲ್ಲಿ ಹೋಗುವಾಗ, ನಾಗರಾಜು, ನೀವೆಲ್ಲರ ಪದವೀಧರರಿದ್ದೀರಿ, ಈ ನಾಡಿಗೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂತಹ ಎಲ್.ಜಿ. ಹಾವನೂರವರು ಪ್ರಬುದ್ಧ ರಾಜಕಾರಣಿ, ಮಹಾ ಮಾನವತಾವಾದಿ, ಕಾನೂನನ್ನು ಪರಿಪೂರ್ಣವಾಗಿ ಬಲ್ಲವರು. ಅವರು ಏನು ಈ ದಕ್ಷಿಣ ಆಫ್ರಿಕಾ ಸ್ವತಂತ್ರಗೊಂಡಂತಹ ಸಂದರ್ಭದಲ್ಲಿ ಈ ಸಂವಿಧಾನ ರಚನೆ ಮಾಡೋದಕ್ಕೆ ಅನೇಕ ದೇಶಗಳಲ್ಲಿ ಕಾನೂನು ತಜ್ಞರನ್ನು ಆಹ್ವಾನ ಮಾಡ್ತಾರೆ. ಪರೀಕ್ಷೆಗೆ ಅನೇಕ ಕಾನೂನು ತಜ್ಞರು ಒಂದು 75 ಮಂದಿ ಭಾಗವಹಿಸ್ತಾರೆ. ಅದರಲ್ಲಿ ಪ್ರಥಮ ರ್ಯಾಂಕ್ನಲ್ಲಿ ಆಯ್ಕೆಯಾಗಿ ಪರೀಕ್ಷೆಯಲ್ಲಿ ಅತ್ಯುನ್ನತವಾದಂಥ ಅಂಕಗಳನ್ನು ಪಡ್ಕೊಂಡಂಥವರು ಡಾಕ್ಟರ್ ಎಲ್.ಜಿ. ಹಾವನೂರವರು. ಎಲ್.ಜಿ. ಹಾವನೂರವರು ಯಾವಾಗ ಆಯ್ಕೆ ಆಗ್ತಾರೆ, ಈ ಕರ್ನಾಟಕ ರಾಜ್ಯಕ್ಕೆ ಮತ್ತು ನಮ್ಮ ಭಾರತ ದೇಶಕ್ಕೆ ಮನಮತ್ತಾಗ್ತಾರೆ. ಸಂವಿಧಾನವನ್ನು ಕೂಡ ಅನೇಕ ದೇಶಗಳಿಗೆ ಹೋಗಿ ಅಧ್ಯಯನ ಮಾಡಿ ಬಹಳ ಕಠಿಣವಾದಂತಹ ಮತ್ತು ಎಲ್ಲರಿಗೂ ಅನುಕೂಲವಾಗುವಂತಹ ನ್ಯಾಯ ಸಿಗುವಂತಹ ನಿಟ್ಟಿನಲ್ಲಿ ಸಂವಿಧಾನವನ್ನು ಬರ್ಕೊಡ್ತಾರೆ. ಅವರ ಜಯಂತಿಯನ್ನು ನಾನು ಇವತ್ತು ಮಾನಸ ಗಂಗೋತ್ರಿ ಆವರಣದಲ್ಲಿ ಆಚರಣೆ ಮಾಡ್ತಾಯಿದ್ದೀನಿ. ತುಂಬ ಸಂತೋಷ ಆಗ್ತಾಯಿದೆ. ಇವತ್ತು ಹಿಂದುಳಿದ ವರ್ಗಗಳ ಅವರಿಗೆ ಮತ್ತು ಯಾವನಾರು ಕೂಡ ದಕ್ಷಿಣ ಆಫ್ರಿಕಾಕ್ಕೆ ಎಲ್.ಜಿ. ಹಾವನೂರವರು ಸಂವಿಧಾನವನ್ನು ಅಲ್ಲಿಗೆ ಬರ್ಕೊಳ್ಳಿಲ್ಲ ಅಂದಿದ್ರೆ, ಇವತ್ತು ಭಾರತ ದೇಶಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನವನ್ನು ಇಲ್ಲಿ ಬರ್ಕೊಳ್ಳಿಲ್ಲ ಅಂತಂದರೆ ರಾಜಪ್ರಭುತ್ವ ಮತ್ತು ದಬ್ಬಾಳಿಕೆ ದೌರ್ಜನ್ಯಗಳು ನಡೀತಿತ್ತು. ಏನು ಈ ಸುನಾಮಿ ಅಲೆಗಳು ಬರ್ತಿದ್ವು, ಆ ರೀತಿಯಲ್ಲಿ ಜನ ಕೊಚ್ಚಿ ಹೋಗ್ತಾಯಿದ್ರು, ಜೀವನ ಮಾಡೋದಕ್ಕೆ ಆಗ್ತಾ ಇರ್ತಿರ್ಲಿಲ್ಲ. ಅಂತಹ ಒಂದು ಮಹನೀಯ ಎಲ್.ಜಿ. ಹಾವನೂರವರನ್ನು ಇವತ್ತು ನಾನು ಸ್ಮರಿಸ್ಕೊಳ್ತಾ ಇದ್ದೀನಿ. ಇವತ್ತು ಕಾರ್ಯಕ್ರಮವನ್ನು ನಾನು ಸರಳವಾಗಿ ಆಚರಣೆ ಮಾಡಿರ್ಬೋದು. ಆದರೆ ಮುಂದೊಂದು ದಿನಗಳಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಎಸ್ ಚಿಕ್ಕಮಾದು ಅಭಿಮಾನಿ ಬಳಗವನ್ನು ಕಟ್ಟಿ ನಾನು ಇದೇ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅನಿಲ್ ಚಿಕ್ಕಮಾದುರವರ ಮಾರ್ಗದರ್ಶನವನ್ನು ಪಡ್ಕೊಂಡು ಅವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತೀನಿ ಮುಂಬರುವಂಥ ವರ್ಷಗಳಲ್ಲಿ ಎಲ್.ಜಿ. ಹಾವನೂರವರ ಜಯಂತಿಯನ್ನು ಅಂತ ತಮ್ಮ ಮುಖಾಂತರ ನಾನು ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ತಿಳಿಸಲು ಇಚ್ಛೆಪಡ್ತೀನಿ. ಇವತ್ತು ನನಗೆ ತುಂಬ ಖುಷಿಯಾಗಿದೆ.
ವರ್ಷದ ಜಯಂತಿಯನ್ನು ನಾವು ಇವತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ.
ದಕ್ಷಿಣ ಆಫ್ರಿಕಾಕ್ಕೆ ಅವರು ಸಂವಿಧಾನವನ್ನು ಬರ್ಕೊಟ್ಟಂಥ ವ್ಯಕ್ತಿ, ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿ ಈ ರಾಜ್ಯಕ್ಕೆ ಅನೇಕ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ನಮ್ಮ ಮೈಸೂರು ಭಾಗಕ್ಕೂ ಕೂಡ ಅನೇಕ ಬಾರಿ ಬಂದು ಅವರು ಭೇಟಿಯನ್ನು ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಈ ನಿಟ್ಟಿನಲ್ಲಿ ನಮ್ಮ ತಂದೆಯವ್ರಿಗೆ ಆಸೆ ಇತ್ತು, ಎಲ್.ಜಿ. ಹಾವನೂರವರ ಜಯಂತಿಯನ್ನು ಭಾಳ ದೊಡ್ಡದಾಗಿ ಮಾಡಬೇಕು ಅನ್ನೋದು ಒಂದು ಕನಸನ್ನ ಅಪ್ಪಾಜಿಯವರು ಕಂಡ್ಕೊಂಡಿದ್ರು. ಅದರಿಂದ ಈ ಮುಖಾಂತರ ಎಲ್ಲ ನಮ್ಮ ಸಿಂಡಿಕೇಟ್ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಅವ್ರನ್ನ ಒಂದನ್ನು ಸ್ಮರಿಸತಕ್ಕಂಥ ಕಾರ್ಯಕ್ರಮವನ್ನು, ವಿನೂತನವಂಥ ಕಾರ್ಯಕ್ರಮವನ್ನು ಇವತ್ತು ಯೂನಿವರ್ಸಿಟಿ ವಿಶ್ವವಿದ್ಯಾಲಯದಲ್ಲಿ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ, 100ನೇ ವರ್ಷದ ಶತಮಾನ ಮತ್ತು ಸರ್ಕಾರನ 100ನೇ ವರ್ಷದ ಶತಮಾನೋತ್ಸವಕ್ಕೆ ಅದಕ್ಕೆ ಜಯಂತಿಗೆ ಎಲ್ಲ ರೀತಿಯೂ ಪ್ರೋತ್ಸಾಹ ಕೊಡಬೇಕು ಮತ್ತು ಇವ್ರದ್ದು ಒಂದು ಅಧ್ಯಯನ ಕೇಂದ್ರ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಸರ್ಕಾರಕ್ಕೆ ಪತ್ರವನ್ನು ಬರೆದು ಈ ಮುಖಾಂತರ ಅವರು ಮಾಡಿಕೊಟ್ಟಿರ್ತಕ್ಕಂಥದ್ದು. ಯಾಕಂದರೆ ಒಂದು ಸಂವಿಧಾನ ಬರೆಯೋದು ಅಷ್ಟು ಸುಲಭ ಅಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ದಕ್ಷಿಣ ಆಫ್ರಿಕಾಕ್ಕೂ ಕೂಡ ಎಲ್.ಜಿ. ಹಾವನೂರವರು ಸಂವಿಧಾನನ ರಚನೆ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಈ ನಿಟ್ಟಿನಲ್ಲಿ ಅವ್ರನ್ನ ಸ್ಮರಿಸ್ತಕ್ಕಂಥ ದಿನಾಚರಣೆ ಮತ್ತು ಅವರ ಜಯಂತಿಯನ್ನು ಇವತ್ತು ನಾವು ಮಾಡಿದ್ದೀವಿ. ಮುಂದಿನ ವರ್ಷದಿಂದ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ಕೊ ಹೋಗಬೇಕು ಅಂತಲೂ ಕೂಡ ಎಲ್ಲರ ಒಂದು ಆಸೆ ಇದೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಇವತ್ತು ನಾವು ನಮ್ಮನ್ನ ಎಲ್ಲರನ್ನೂ ಕೂಡ ಕರೆದಿದ್ದಾರೆ. ಸ್ವಲ್ಪ ತಡವಾಯಿತು, ಆದರೂ ಕೂಡ ಎಲ್ಲರೂ ಸೇರಿ ಇವತ್ತು ಕಾರ್ಯಕರ್ತರು, ಮುಖಂಡರು, ಯೂನಿವರ್ಸಿಟಿ ಪ್ರೊಫೆಸರ್ಸ್ಗಳು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಾವು ಮಾಡಿದ್ದೀವಿ.
ಮುಂದಿನ ದಿನಗಳಲ್ಲಿ ಸರ್ಕಾರನೇ ಆಚರಣೆ ಮಾಡಬೇಕು ಅಂತ ಹೇಳ್ತೀರಾ ಸರ್?
100% ಇದ್ರ ಬಗ್ಗೆ ನಾನು ಕೂಡ ಸರ್ಕಾರಕ್ಕೆ ನಾನು ಪತ್ರವನ್ನು ಬರೀತೀನಿ. ಯಾಕಂದರೆ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರೇ, ಸರ್ಕಾರನೇ ಮುಂದಿನ ದಿನಗಳಲ್ಲಿ ಆಚರಣೆ ಮಾಡೋಕ್ಕೆ ನಾನು ವಿಶೇಷವಾಗಿ ಮನವಿಯನ್ನು ನಾನು ಮಾಡ್ತೀನಿ.
ಈಗ ನಿಮ್ಮ ತಂದೆಯವರು ಸಾಕಷ್ಟು ಒತ್ತನ್ನು ಕೊಟ್ಟಿದ್ರು, ಅದನ್ನು ನಾಗರಾಜ್ ಅವ್ರು ಮಾಡ್ತಾ ಇದ್ದಾರೆ ಮುಂದೆ ನಿಂತ್ಕೊಂಡು. ನಿಮ್ಮ ತಾಲೂಕುಗಳಲ್ಲೂ ಮಾಡೋ ಕೆಲಸಗಳಾಗುತ್ತೆ ಸರ್ ಮುಂದಿನ ದಿನಗಳಲ್ಲಿ?
ಈಗ ಸರ್ಕಾರದಲ್ಲಿ ನಾವು ಸರ್ಕಾರಕ್ಕೆ ಪತ್ರ ಕೊಟ್ಟಂಥ ಸಂದರ್ಭದಲ್ಲಿ ಈಗ 32 ಜಯಂತಿ, 40 ಜಯಂತಿ ಮಾಡ್ತಿದ್ವಿ. ಅದ್ರಲ್ಲಿ ಕೂಡ ವಿಶೇಷವಾಗಿ ಈ ಜಯಂತಿನೂ ಕೂಡ ಆಚರಣೆ ಮಾಡಿಕೊಡ್ಬೇಕು ಅಂತ ನಾವು ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೀನಿ.